Audio Jungle.
Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ತೊಗೊಂಬಂದು. ಅದಕ್ಕೆ ನಿಮಗೆ ವಿಶೇಷವಾದಂಥ ಬಹಳ ವಿಜೃಂಭಣೆಯಿಂದ ನಡೆಯುವಂಥ ನಮ್ಮ ಬೆಂಗಳೂರಿನ ಪ್ರಸಿದ್ಧವಾದಂಥ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ. ಯಾವ ದೇವಸ್ಥಾನ ಅಂತ ನೀವು ಆಗಲೇ ನೀವು ತಮ್ಮನಲ್ಲಿ ನೋಡಿದ್ದೀರಾ. ಬನ್ನಿ, ಇದರ ವಿಶೇಷತೆ ಏನು, ಅದರ ಏನೇನು ವೈಶಿಷ್ಟ್ಯತೆಗಳಿದೆ ಅದನ್ನೆಲ್ಲ ನೋಡಿ ಆನಂದಿಸಿ ಅದರ ಬಗ್ಗೆ ವಿಷಯ ತಿಳ್ಕೊಳ್ಳೋಣ. ಓಕೆ, ಈ ದೇವಸ್ಥಾನ ಯಾವುದು ಅಂದರೆ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನ. ಇದು ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಧರ್ಮರಾಯ ದೇವಸ್ಥಾನ ಸುಮಾರು ಹನ್ ಎಂಟುನೂರು ವರ್ಷದ ಹಳೆಯ ದೇವಸ್ಥಾನ ಅಂತ ಹೇಳಾಗತ್ತೆ. ಇದಕ್ಕೆ ದ್ರೌಪದಿಯ ಒಂದು ಮೂಲ, ಮಹಾಭಾರತದ ಮೂಲ ಕೂಡ ಇದಕ್ಕೆ ಉಂಟು. ಆದರೆ ಇದನ್ನು ರಿನೋವೇಷನ್ ಮಾಡಿ ಒಂದು ಎಂಟುನೂರು ವರ್ಷ ಹಳೆಯದಾಗಿದೆ ಅಂತ ಹೇಳಲಾಗತ್ತೆ. ಬಹಳ ವಿಶೇಷವಾದಂಥ ಇದರಲ್ಲಿ ಇಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡೋಕ್ಕೆ ಕಾರಣ ಏನಾಗದಂತ ಇಲ್ಲಿ ಒಂದು ಜನಾಂಗ ಉಂಟು, ಪ್ರಾದೇಶಿಕ ಒಂದು ಗುಂಪು, ಸಾಮಾಜಿಕ ಒಂದು ಗುಂಪು ತಿಗಳರು ಅಂತ ಅವರು ನಿರ್ಮಾಣ ಮಾಡಿದಂಥ ದೇವಸ್ಥಾನ ಅಂತ ಹೇಳ್ತಾರೆ. ಹೆಚ್ಚಾಗಿ ಇದ್ದಂಥ ಜನಗಳು ಅವರು ಅವರು ಜಾಸ್ತಿ ಹೆಚ್ಚಾಗಿ ತರಕಾರಿಗಳು ಹಾಗೂ ಹೂಗಳನ್ನ ಬೆಳೀತಾ ಇದ್ರು. ಅವರು ಇದನ್ನ ನಿರ್ಮಾಣ ಮಾಡಿದ್ರು, ಅವಾಗ ಇದು ನಡೆದದ್ದು ಅಂತ ಹೇಳಲಾಗತ್ತೆ. ಈ ದೇವಸ್ಥಾನ ನಿಮ್ಮ ನೋಡಿದ್ರೆ ನಿಮಗೆ ಪಶ್ಚಿಮ ಗಂಗಾ ರಾಜವಂಶಸ್ಥರು, ಗಂಗವಂಶಸ್ಥರು, ಪಲ್ಲವರು ಹಾಗೂ ವಿಜಯನಗರ ಯಾರಿದ್ದಾರೆ ಅವರ ಒಂದು ವಾಸ್ತುಶಿಲ್ಪ ಏನಿತ್ತು ಆ ಒಂದು ವಾಸ್ತುಶಿಲ್ಪ ಶೈಲಿಯಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗತ್ತೆ. ಮತ್ತು ಮೂಲ ಕಟ್ಟಡ ಸಾವಿರದ ಐನೂರ ಮೂವತ್ತರಲ್ಲಿ ಇದು ಕೆಂಪೇಗೌಡರ ಟೈಮಲ್ಲಿ, ಆ ಟೈಮಲ್ಲಿ ಮಣ್ಣಿನ ಕಟ್ಟಡ ಕಲೆಲ್ಲ ಆಗಿದೆ ಅಂತ ಅದನ್ನ ರಿನೋವೇಷನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗಿತ್ತು ಆಗ ಅಂತ ಕೂಡ ಹೇಳ್ತಾರೆ. ನೀವು ನೋಡಿದಂಗೆ ಗೋಪುರ ನೋಡಿದ್ರೆ ಈ ಗೋಪುರ ಅಲಂಕೃತವಾದಂತಹ ಒಂದು ಎಂಟ್ರಿ ಸಿಗುತ್ತೆ ನಿಮಗೆ. ಧರ್ಮ ಇಲ್ಲಿ ಮೂಲವಾಗಿ ನಿಮಗೆ ಇಲ್ಲಿ ಪೂಜೆ ಮಾಡುವಂತಹ ದೇವರುಗಳು ಅಂದ್ರೆ ಇಲ್ಲಿ ದೇವಂದು ಅಂದ್ರೆ ಧರ್ಮರಾಯನ ಪೂಜೆ ಮಾಡ್ತಾರೆ. ಕೃಷ್ಣ ಹಾಗೂ ಅರ್ಜುನ, ದ್ರೌಪದಿ, ನಕುಲ, ಸಹದೇವ, ಭೀಮನನ್ನು ಕೂಡ ಇಲ್ಲಿ ಪೂಜೆ ಮಾಡಲಾಗುತ್ತೆ. ಎಷ್ಟು ಸುಂದರವಾಗಿದೆ ದೇವಸ್ಥಾನ ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ, ವಿಶೇಷ ಅಲಂಕೃತವಾಗಿ ನಡೆಯುತ್ತೆ. ನಿಮಗೆ ಬಹಳ ವಿಶೇಷ ವಿಶೇಷ ಈ ದೇವಸ್ಥಾನ ಅಂದ್ರೆ ನಿಮಗೆ ಪ್ರ ಇಡೀ ಜಗತ್ತಿಗೆ ಗೊತ್ತು, ಪ್ರಸಿದ್ಧವಾದಂಥ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ನಡೆಯುವಂಥ ಕರಗ ಮಹೋತ್ಸವ ಇಲ್ಲಿಂದಲೇ ಪ್ರಾರಂಭ ಆಗೋದು, ಇಲ್ಲೇ ನಡೆಯೋದು ಕರಗ ಮಹೋತ್ಸವ. ಪ್ರತಿ ವರ್ಷ ಮಾರ್ಚಿ ಅಥವಾ ಏಪ್ರಿಲ್ನಲ್ಲಿ ಇಲ್ಲಿ ನಡೆಯುತ್ತೆ. ಕರಗ ಮಹೋತ್ಸವ ಬಹಳ ತುಂಬಾ ನಡೆದಿರುತ್ತೆ. ಇಲ್ಲಿ ಆ ದ್ರೌಪದಿ ಒಂದು ಆದಿಶಕ್ತಿಯ ಒಂದು ಸ್ವರೂಪವನ್ನು ತೋರಿಸೋದಕ್ಕೆ ಒಂದು ಆ ಕರಗ ಮಹೋತ್ಸವ ನಡೆಯುತ್ತೆ. ಅದಕ್ಕೊಂದು ಮಹಾಭಾರತದ ಮೂಲ ಕತೆ ಕೂಡ ಉಂಟು ನಿಮಗೆ. ಅದೇ ಹೇಳ್ದಂಗೆ ದ್ರೌಪದಿ ಅರ್ಪಿತವಾದ ಆಚರಣೆಯಲ್ಲಿ ಬೀದಿ ಮೆರವಣಿಗೆ ನಡೆಯುತ್ತೆ. ಆ ಮಹಿಳೆಯ ವೇಷದಲ್ಲಿ ಒಬ್ಬರು ವೀರಕುಮಾರರು ಆ ಕರಗವನ್ನು ಹೊತ್ತು, ಹಸಿ ಮಡಿಕೆಯನ್ನು ಹೊತ್ತು ಆ ವಿಶೇಷವಾಗಿ ಆ ಬೀದಿಯ ಮೆರವಣಿಗೆ ನಡೆಯುತ್ತೆ. ಬೀದಿ ಬೀದಿಗಳಲ್ಲಿ ನೃತ್ಯ ಮಾಡಿಕೊಂಡು ದೇವರ ನಾಮಗಳನ್ನ ಹಾಡ್ತಾ ದೇವರ ನೆನ್ ನೆನೆಸ್ಕೊಂಡು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ತುಂಬಾ ವಿಶೇಷವಾದದ್ದು, ಇಡೀ ಪ್ರಪಂಚಕ್ಕೆ ಗೊತ್ತು ಕರಗ ಮಹೋತ್ಸವ. ಆ ನೋಡ್ತಾ ಇದ್ರೆ ತುಂಬಾ ಮೈ ಜುಮ್ ಅನ್ನುವಂತಹ ಒಂದು ಮಹೋತ್ಸವ, ಒಂದು ಉತ್ಸವ ಅದು. ಈ ಆಚರಣೆ ಹೇಳಿದಾಗೆ ಮೂಲ ಅದು ವಿಶೇಷವಾಗಿ ಮಹಾಭಾರತಕ್ಕೆ ಲಿಂಕ್ ಆಗಿತ್ತು. ಹೇಗೆ ಅಂದ್ರೆ ದ್ರೌಪದಿ ಆದಿಶಕ್ತಿ ರೂಪವಾಗಿ ಇದಂತ ಹೇಳಿದ್ದೆ ನಾನು ನಿಮ್ಗೆ. ಕಾರಣ ಏನು ಅಂದ್ರೆ ಮಹಾ ಪಾಂಡವರು ಸ್ವರ್ಗಾರೋಹಣ ಆದಾಗ ಆ ಎಲ್ಲರೂ ನಡ್ಕೊಂಡು ಹೋಗ್ತಾ ಇರ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ, ಹಿಂದೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಹಿಂದೆ ದ್ರೌಪದಿ ತಲೆ ತಿರುಗಿ ಬಿದ್ದೋಗ್ತಾಳೆ. ಆ ಬಿದ್ದಾಗ ಒಂದು ಒಬ್ಬ ರಾಕ್ಷಸ ಕಾಣಿಸ್ಕೋತಾನೆ, ತ್ರಿ ತಿಮರ ತಿಮರಾಸುರ ಅಂತ. ತಿಮರಾಸುರ ಕಾಣಿಸ್ಕೊಂಡಾಗ ಅವನನ್ನು ಕೊಲ್ಲೋದಕ್ಕೋಸ್ಕರ ತಾಯಿ ತನ್ನ ಒಂದು ಶಕ್ತಿ, ದ್ರೌಪದಿ ಏನು ಮಾಡ್ತಾರೆ, ಶಕ್ತಿ ರೂಪದಲ್ಲಿ ತಾಯಿಯ ಮೊದಲೇ ಆದಿಶಕ್ತಿ ಆ ರೂಪದಲ್ಲಿದ್ದಾಗ ಆ ತಲೆಯಿಂದ, ಬಾಯಿಂದ, ಕೈಯಿಂದ, ಇದರಿಂದ ಹಾಗೆ ವಿಶೇಷವಾಗಿ ಇದರಿಂದ ಒಂದು ಒಂದು ವೀರಕುಮಾರನ್ನ ಸೃಷ್ಟಿ ಮಾಡಿ ಸಂಹಾರ ಮಾಡಿ ನಡೆದಂಥ ಒಂದು ಘಟ ಚಿಕ್ಕ ಘಟನೆ ಅಂತ ಹೇಳಲಾಗತ್ತೆ. ಅದರ ಮೂಲವಾಗಿ ಒಂದು ವಿಶೇಷವಾಗಿ ಇಲ್ಲಿ ಇದು ಈ ಕರಗ ಮಹೋತ್ಸವ ನಡೆಯುತ್ತೆ ಅಂತ. ಯಾಕಂದ್ರೆ ಅವರ ಮೂಲ ಶಕ್ತಿ ದೇವತೆ ಕೂಡ ಅವರ ಇದು ಇಲ್ಲಿ ನಡೆಯುತ್ತಾಗತ್ತೆ. ಬಹಳ ವಿಶೇಷವಾಗಿದೆ ದೇವಸ್ಥಾನ ನೋಡಿ. ಬೃಂದಾವನ ಉಂಟು. ಯಾಕೆ ಯಾಕಿದೆ ಅಂದ್ರೆ ಬೃಂದಾವನ ಇದೆ, ಕೃಷ್ಣ ಇದ್ದಾನೆ ಇಲ್ಲಿ, ಆ ಕಾರಣವಾಗಿ ಇಲ್ಲಿ ಬೃಂದಾವನ ಇದೆ. ಬಹಳ ವಿಶೇಷವಾಗಿ ನಡೆಯುತ್ತೆ, ಬಹಳ ಸಂಕೇತ ಇದಾಗಿ ನಡೆಯುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿದೆಯಾ ಅಂತ ಒಂದು ವಿಶೇಷ ಒಂದು ಕ್ವಶನ್ ಕೇಳಬೇಕು ಅಂತ. ಕರಗ ಅಂದ್ರೆ ಏನು ಅಂತ ಗೊತ್ತಾ ನಿಮ್ಗೆ? ಕರಗ ಕರಗ ಅಂದ್ರೆ ಒಂದು ಅರ್ಥ ಇದೆ. ಕರಗ ಅಂದರೆ ಕೈಯಿಂದ ಮುಟ್ಟದೆ. ನೋಡಿ, ದೇವ್ರು ನೋಡ್ತಾ ಇದ್ರೆ ಎಲ್ಲ ದೇವರುಗಳು ಕಾಣಿಸ್ತಾ ಇದೆ. ಕರಗ ಎಂದರೆ ಕೈಯಿಂದ ಮುಟ್ಟದೆ, ರಾ ಎಂದರೆ ರುಂಡದ ಮೇಲೆ ಅದನ್ನು ಧರಿಸೋದು, ನಂತರ ಘ ಅಂದರೆ ಗತಿಸುವುದು, ಅಂದ್ರೆ ತಿರುಗುವುದು, ಅದಕ್ಕೆ ಕರಗ ಅಂತ ಕರೀತಾರೆ. ಇದು ಮೂಲವಾದಂಥ ಹೆಸರು. ಕರಗ ಅಂದ್ರೆ ಏನೇ ಹೆಸರು ಅಂದ್ರೆ ಕರಗ. ಎರಡು ಸಾವಿರದ ಒಂಬತ್ತು ಏಪ್ರಿಲ್ ಐದು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಒಂದು ಟ್ರಸ್ಟ್ ಹಾಗೂ ಕರಗ ಉತ್ಸವದ ಅಧ್ಯಕ್ಷರಾಗಿ ಶಂಕರ್ ನಾರಾಯಣ್ ಅನ್ನೋರು ಧಾರ್ಮಿಕ ಈ ವಹಿಗಳನ್ನ ವಹಿಸ್ಕೋತಾರೆ. ಅವರೇ ಮೊದಲ ಮಹಿಳೆಯಾಗಿ ಅವರಾಗಿ ಮೊದಲ ಕರಗವನ್ನು ಹೊತ್ತು ಈ ಕರಗ ಮಹೋತ್ಸವವನ್ನು ನಡೆಸಿದರು ಅಂತ ಹೇಳಲಾಗತ್ತೆ. ಅದು ಬಹಳ ವಿಶೇಷತೆ ಇಲ್ಲಿ. ಬಹಳ ನಿಜ ಹೇಳಿ ವಿಜೃಂಭಣೆಯಿಂದ ನಡೆಯುತ್ತೆ. ತುಂಬ ನಿಮ್ಗೆ ನೋಡಿರಬೇಕು, ತುಂಬ ನೋಡ್ತಾ ಇತ್ತು. ಎಷ್ಟು ಜನ ರೋಡು ಬ್ಲಾಕ್ ಆಗೋಗಿರುತ್ತೆ. ಎರಡು ದಿನ ಅಂತೂ ನಿಮ್ಗೆ ಅಕ್ಕಪಕ್ಕ ಆ ತಿಗಳರಪೇಟೆ, ಆ ಅಕ್ಕಿಪೇಟೆ ಇದು ಪೂರ್ತಿ ಆ ಕಡೆ ಎಲ್ಲ ನಡೆದು ಹೋಗಿ ಎಲ್ಲ ಪೂರ್ತಿ ಇದಾಗೋಗುತ್ತೆ. ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಐದು ಪಂಗ ಪಂಗಗಳು, ಒಂದು ಪಂಗಡ ಗೌಡರು, ಗಣಾಚಾರ್ಯರು ಮತ್ತು ಚಕ್ರಧಾರಿಗಳು ಕರಗಳ ಮಹೋತ್ಸವವನ್ನು ಈ ಸಂಪ್ರದಾಯವನ್ನು ಸಂಪ್ರದಾಯವನ್ನು ನಡೆಸ್ಕೊಂಡು ಬಂದು ದೀಕ್ಷೆ ತನ್ನ ತೊಗೊಂಡಿರ್ತ ಪಂಗಡಗಳು ಅಂತ ಹೇಳಲಾಗತ್ತೆ. ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಏನು ಅಂದರೆ, ಭಾವೈಕ್ಯತೆ ಸಂಕೇತವಾಗಿ ಕರಗ ಹೊರಗೋದಕ್ಕೆ ಮುಂಚೆ ಕಾಟನ್ಪೇಟೆಯಲ್ಲಿ ಇರುವಂಥ ಹಜರತ್ ಮಸ್ತಾನ್ ದರ್ಗಾದಲ್ಲಿ ಹೋಗಿ ಅಲ್ಲಿ ಅಲ್ಲಿ ಪೂಜೆ ಮುಗಿದ ನಂತರ ಹೊರಡುತ್ತೆ, ಪೂಜೆಗೆ ಹೊರಡುತ್ತೆ ಅನ್ನೋದು ಒಂದು ವಿಶೇಷವಾದದ್ದು. ಮೆರವಣಿಗೆ ಹೊರಡೋದು ಒಂದು ಬಹಳ ವಿಶೇಷತೆ. ತುಂಬ ವಿಶೇಷ ಅಲ್ಲ ನಮ್ಮ ನಿಜವಾಗ್ಲೂ ನಮ್ಮ ಕರ್ನಾಟಕ ಆಗಲಿ ಇದಾಗಲಿ ಬಹಳ ವಿಶೇಷವಾಗಿದೆ. ಕರಗ ಮಹೋತ್ಸವ ನಡೆಯೋಕ್ಕೆ ಮುಂಚೆ ವೀರಕುಮಾರ್ ಅವ್ರು ಯಾರು ಹೊರ್ತಾರೆ ಅವರು ಬಹಳ ಶುಚಿತ್ವವಾಗಿರ್ಬೇಕಾಗತ್ತೆ. ಹುಣ್ಣಿಮೆ ದಿನ ಒಂಬತ್ತು ದಿನಕ್ಕೆ ಮುಂಚೆನೆ ಸುಮಾರು ಸೇವೆಗಳು ನಡೆಯುತ್ತೆ ಇಲ್ಲಿ. ಧ್ವಜಾರೋಹಣ ನಡೆಯುತ್ತೆ, ಮತ್ತು ಕ ಹಸಿ ಕರಗ ನಡೆಯುತ್ತೆ, ಪೊಂಗಲು ಸೇವೆ, ಹೂವಿನ ಕರಗ, ವಸಂತೋತ್ಸವ ಈ ಥರ ಇತ್ಯಾದಿಗಳು ನಡೆದ ನಂತರ ಕರಗ ಮಹೋತ್ಸವ ನಡೆಯುತ್ತೆ. ಬಹಳ ವಿಶೇಷ ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಖಂಡಿತವಾಗಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಒಂದು ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ನಾನು ಮತ್ತೊಮ್ಮೆ ನಿಮ್ಗೆ ವಿಶೇಷವಾದಂಥ ಹೀಗೆ ಒಂದು ವಿಶೇಷ ಬಹಳ ಅದ್ಭುತವಾದಂಥ ದೇವಸ್ಥಾನ ಸಿಗ್ತೀನಿ. Take care, bye.